ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮುಖನ ಕ್ಲೀನ್ ಯಾವ ಥರ ಮಾಡೋದು, ಸೋಪು ಉಪಯೋಗಿಸ್ದೇ ಕ್ಲೀನ್ ಮಾಡ್ಕೋಬೋದು, ಅದು ಯಾವ ಥರ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದು ಏನಂದರೆ, ಒಂದು ಆಲೂಗಡ್ಡೆ ತೊಗೊಳ್ಳಿ. ಆಲೂಗಡ್ಡೆನ ಫಸ್ಟ್ ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡಿಕೊಂಡು ಅರ್ಧ ಕಟ್ ಮಾಡ್ಕೊಳ್ಳಿ. ಅರ್ಧ ಕಟ್ ಮಾಡಿಕೊಂಡು ನೀವು ಗೋಬಿ ಮಂಚೂರಿ ತಿಂತೀರಲ್ಲ ಸ್ಪೂನು, ಆ ಥರ ಸ್ಪೂನಿಂದ ಅದಕ್ಕೆ ಹೋಲ್ ಮಾಡಿ ನೀಟಾಗಿ ಲೈಟಾಗಿ ಚಿಕ್ಕ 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 ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿದಾದಮೇಲೆ ಹಸಿ ಹಾಲು ತೊಗೊಳ್ಳಿ. ರಾ ಹಾಲೇ ಬೇಕು, ಹಾಲು ಬೇಯಿಸಿದ್ದು ಆದರೆ ಚೆನ್ನಾಗಿರಲ್ಲ, ರಾ ಹಾಲಿದ್ರೆ ಒಳ್ಳೆಯದು. ರಾ ಹಾಲನ್ನ, ಅದೇ ಹಸಿ ಹಾಲನ್ನ ತೊಗೊಳ್ಳಿ. ತೊಗೊಂಡಾದಮೇಲೆ ಅದನ್ನು ಆಲೂಗಡ್ಡೆನ ಅದರಲ್ಲಿ ಹಾಕಿ ಹಾಕಿ ಅದ್ದಿದಾದಮೇಲೆ ಮುಖಕ್ಕೆ ನೀಟಾಗಿ ಆ ಆಲೂಗಡ್ಡೆ ಸಮೇತ ಈ ಥರ ರೌಂಡಾಗಿ ಸ್ಕ್ರಬ್ ಮಾಡ್ಕೊತ ಬನ್ನಿ. ನೀವು ಈ ಥರ ಮಸಾಜ್ ಮಾಡ್ಕೊತ ಬನ್ನಿ. ಇದೇ ಥರನೇ ನೀವು ಎಲ್ಲ ಕಡೆ ನೀಟಾಗಿ ಮಾಡ್ಕೊಳ್ರಿ. ಒಂದು ಒನ್ ಮಿನಿಟ್ಸ್ ಅಥವಾ 2 ಮಿನಿಟ್ಸ್ ಹತ್ತತ್ರ ಮಾಡ್ಕೊಳ್ಳಿ, ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಕಾಟನ್ನಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡು ಆದಮೇಲೆ ನೀವು ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಡು ನೋಡಿರಿ, ನಿಮಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ ಎಷ್ಟು ಬ್ರೈಟ್ ಆಗಿದೆ, ಆಮೇಲೆ ಸ್ಕಿನ್ ಎಷ್ಟು ಗ್ಲೋ ಆಗಿದೆ, ಆಮೇಲೆ ಎಷ್ಟು ಕ್ಲೀನ್ ಆಗಿದೆ ಅಂತ. ಇಮಿಡಿಯೇಟ್ಲಿ ಅದರದ್ದು ರಿಸಲ್ಟ್ ಗೊತ್ತಾಗುತ್ತದೆ. ಇದನ್ನು ಈ ಥರ ನೀವು ಡೈಲಿ ಮಾಡ್ಬೋದು. ನೀವು ಡೈಲಿ ಮಾಡ್ಬೋದು. ಡೈಲಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಬೆಳ್ಳಗೂ ಆಗುತ್ತೆ. ಆಲೂಗಡ್ಡೆಯಿಂದನೂ ಸ್ಟಾರ್ಚ್ ಇರುತ್ತಲ್ಲ, ಅದು ವೈಟು ಬರುತ್ತೆ ನೀವು. ಆಮೇಲೆ ಹಾಲಿನಿಂದ ಕ್ಲೀನ್ ಆಗುತ್ತೆ, ಒಳಗಡೆ ಇರೋ ಗಲೀಜೆಲ್ಲ ಹೊರಟೋಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ಇದನ್ನ ಈ ಥರ ನೀವು ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ಬನ್ನಿ, ನೋಡಿ ನಿಮಗೆ ಗೊತ್ತಾಗುತ್ತೆ ಇದ್ರದ್ದು ಅಫೆಕ್ಟ್ ಎಷ್ಟು ಚೆನ್ನಾಗಿದೆ ಅಂತಂದು. ಆಮೇಲೆ ನನ್ನ ಈ ವಿಷಯಗಳು ನಿಮ್ಗೆ ಉಪಯೋಗ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಮೇಲೆ ನಿಮಗೆ ಇನ್ನೂ ಮತ್ತು ಯಾವುದಾದ್ರು ವಿಷಯ ಬೇಕಾಗಿದ್ದರೆ ಕಮೆಂಟ್ಸ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋಗಳನ್ನು ತಿಳಿಸಲು ಪ್ರಯತ್ನ ಪಡ್ತೀನಿ. ಇವಾಗ ಈ ವಿಷಯದೊಂದಿಗೆ ಮತ್ತೆ ಮುಗಿಸೋಣ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕದ ಧನ್ಯವಾದಗಳು.